ನಮಸ್ಕಾರ, ಶುಭೋದಯ. Doordarshan Chandana ವಾಹಿನಿಯ ಯೋಗ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸಾಮಾನ್ಯವಾಗಿ ಎಲ್ಲರನ್ನೂ ಕಾಡುವಂಥ ಸಮಸ್ಯೆ ಯಾವುದಪ್ಪ ಅಂತಂದರೆ ಅದು ಬೆನ್ನು ನೋವು. ಯಾವುದೇ ವಯಸ್ಸಿರಲಿ, ಚಿಕ್ಕೋರಿರಲಿ, ದೊಡ್ಡವರಿರಲಿ, 80 ವರ್ಷದ ಅಜ್ಜ ಅಜ್ಜಿ ಇರಲಿ ಅಥವಾ 25 ವರ್ಷದ ನವ ಯುವಕರಿರಲಿ ಅಥವಾ ಗೃಹಿಣಿಯರಿರಲಿ, ಹೊರಗಡೆ ಹೋಗಿ ಕೆಲಸ ಮಾಡುವಂಥ ಮಹಿಳೆಯರಿರಲಿ, ಗಂಡಸರಿರಲಿ, ಹೆಂಗಸರಿರಲಿ, ಎಲ್ಲರಿಗೂ ಸೊಂಟ ನೋವು, ಬೆನ್ನು ನೋವು ಈಗಿನ ಕಾಲದಲ್ಲಿ ತುಂಬ ಕಾಮನ್. ಯಾರನ್ನು ಕೇಳಿ ಬೆನ್ನೋವು ಅಂತ ಹೇಳ್ತಾರೆ, ಕುತ್ತಿಗೆ ನೋವು ಅಂತ ಹೇಳ್ತಾರೆ. ಇದಕ್ಕೆ ಕಾರಣಗಳು ತುಂಬ ಇದೆ, ಆದರೆ ಪರಿಹಾರ ಹೇಗೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗಲ್ಲ. ಏನೋ ಒಂದು ಔಷಧಿ ಹಚ್ಕೋತೀವಿ, ಏನೋ ಒಂದಷ್ಟು ಎಕ್ಸಸೈಸ್ ಮಾಡ್ಕೋತೀವಿ, ಆದರೆ ಪರಿಹಾರ ಆಗಲ್ಲ. ಈ ಬೆನ್ನು ನೋವಿನ ಸಮಸ್ಯೆಗೆ ಶಾಶ್ವತವಾದ ಪರಿಹಾರ ಬೇಕು ಅಂತ ಅಂದರೆ ನಿರಂತರವಾಗಿ ಪ್ರತಿನಿತ್ಯ ನಾವು ಕೆಲವು ಸರಳವಾದ ಯೋಗಾಸನದ ಅಭ್ಯಾಸವನ್ನು ಮಾಡಬೇಕು. ಬೆನ್ನು ನೋವಿನ ಕಾರಣಗಳೇನು ಅಂತ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಒಂದು, ದೇಹಕ್ಕೆ ವ್ಯಾಯಾಮ ಇಲ್ಲದೇ ಇರೋದ್ರಿಂದ ಬೆನ್ನು ನೋವುಗಳು ಬರುತ್ತೆ. ಅಂದರೆ ನಮ್ಮ ಸ್ನಾಯುಗಳಿಗೆ ಯಾವುದೇ ಕೆಲಸ ಕೊಡ್ತಾ ಇಲ್ಲ ನಾವು ಅಂತ ಆದರೆ ಅದು ಒಂಥರ ಸ್ಟಿಫ್ ಆದಾಗ ಆಗತ್ತೆ, ಅದರಿಂದ ನಮಗೆ ಬೆನ್ನು ನೋವುಗಳು ಬರುತ್ತೆ. ಕುತ್ತಿಗೆ ನೋವಿರ್ಬೋದು, ಸೊಂಟ ನೋವಿರ್ಬೋದು ಬರುತ್ತೆ. ಅಥವಾ ಯಾರು ದಿನ ಪೂರ್ತಿ ಕಂಪ್ಯೂಟರ್ ಮುಂದೆ ಕೂತಿರ್ತಾರೆ ಅಥವಾ ದಿನ ಇಡೀ ನಿಂತುಕೊಂಡು ಕೆಲಸ ಮಾಡುವಂತಹ ಶಿಕ್ಷಕರಿರ್ಬೋದು, ಅಥವಾ ಕೆಲವು ಈಗ ಟ್ರಾಫಿಕ್ ಪೊಲೀಸ್ ಇರ್ತಾರೆ, ದಿನ ಇಡೀ ನಿಂತ್ಕೊಂಡಿರ್ತಾರೆ ಅಂಥವ್ರಿರ್ಬೋದು, ಅಥವಾ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೆಲಸ ಮಾಡುವಂಥವ್ರಿಗೆ ಕೂಡ ಸೊಂಟ ನೋವು, ಬೆನ್ನು ನೋವು ಬರುತ್ತೆ. ಯಾರು ಗೂನು ಬೆನ್ನು ಮಾಡಿಕೊಂಡು ಬಗ್ಗಿ ಕೂತ್ಕೊಂಡು ಕೆಲಸ ಮಾಡ್ತಾರೆ, ಅಥವಾ ಸಾಮಾನ್ಯವಾಗಿ ಜಾಸ್ತಿ ಹೊರಗಡೆ ಓಡಾಡ್ತಾರೆ, ಸ್ಟ್ರೈನ್ ಆಗುತ್ತೆ. ಮತ್ತು ಮಾನಸಿಕ ಒತ್ತಡ ಯಾರಿಗಿರುತ್ತೆ ಅವ್ರಿಗೆ ಕೂಡ ಬೆನ್ನು ಮತ್ತು ಕುತ್ತಿಗೆ ನೋವು ಬರುತ್ತೆ. ಕೇವಲ ದೈಹಿಕ ಭಂಗಿಯಿಂದ ಅಥವಾ ಬೇರೆ ಏನೋ ಕಾರಣದಿಂದ ಮಾತ್ರ ಅಲ್ಲ, ಯಾರಿಗೆ ಮಾನಸಿಕವಾಗಿ ತುಂಬ ಚಿಂತೆ ಇರುತ್ತೆ, ನಿದ್ದೆ ಕಡಿಮೆ ಯಾರಿಗಾಗತ್ತೆ ಅವರಿಗೆ ಕೂಡ ಬೆನ್ನು ಮತ್ತು ಕುತ್ತಿಗೆ ನೋವು ಬರುತ್ತೆ. ಇದ್ರ ಜೊತೆಗೇನೆ ನಮ್ಮ ಆಹಾರದಲ್ಲಿ ವ್ಯತ್ಯಾಸ ಆದರೆ ಕೂಡ ಬೆನ್ನು ನೋವು ಬರುವಂತಹ ಸಾಧ್ಯತೆ ಇದೆ. ಈ ಥರ ಎಲ್ಲ ರೀತಿಯ ಬೆನ್ನು ನೋವುಗಳು ಬಂದಾಗ ಕೂಡ ಕೆಲವೊಂದು ನಿರ್ದಿಷ್ಟವಾದ ಆಸನದ ಅಭ್ಯಾಸವನ್ನು ಮಾಡಿ ಅದನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಆ ಆಸನಗಳು ಯಾವುದೆಲ್ಲ ಅಂತ ಇವತ್ತು ನಾವು ತಿಳ್ಕೊಳ್ಳೋಣ. ಮೊದಲನೇದು ತ್ರಿಕೋನಾಸನ. ತ್ರಿಕೋನ ಅಂತ ಹೇಳಿದ್ರೆ ಗೊತ್ತಾಗತ್ತೆ, ತ್ರಿಕೋನ ಅಂದರೆ ಟ್ರಯಾಂಗಲ್, ತ್ರಿಕೋನ ಆಕಾರದಲ್ಲಿ ಬರುವಂಥದ್ದು. ನಮ್ಮ ದೇಹವನ್ನು ತ್ರಿಕೋನದ ಶೇಪ್ಗೆ, ಆ ಒಂದು ವಿನ್ಯಾಸಕ್ಕೆ ತರುವಂಥದ್ದು ತ್ರಿಕೋನಾಸನ. ಈ ಆಸನ ಹೇಗೆ ಮಾಡೋದು ಅಂತ ಇವಾಗ ನೋಡೋಣ.
ಮೊದಲಿಗೆ ಸಮಸ್ಥಿತಿಯಲ್ಲಿ ನಿಂತ್ಕೋಬೇಕು. ಸಮಸ್ಥಿತಿ ಏನು ಅಂತ ನಮ್ಗೀಗಾಗಲೇ ಗೊತ್ತಿದೆ. ಕಾಲುಗಳನ್ನು ಜೋಡಿಸಿ ಕೈಯನ್ನು ದೇಹದ ಬದಿಯಲ್ಲಿ ಇಟ್ಕೊಂಡು ನಿಂತ್ಕೋಬೇಕು. ನಂತರ ನಿಧಾನವಾಗಿ ಕೈಗಳನ್ನು ಮೇಲಕ್ಕೆತ್ತಬೇಕು. ಉಸಿರು ತೆಗೋತಾ ಎರಡೂ ಕೈಗಳನ್ನು ಮೇಲಕ್ಕೆ, ಭುಜದ ನೇರಕ್ಕಿರಬೇಕು. ಇದು ನಮ್ಮ ಭುಜ ಏನಿದೆ ಅದೇ ನೇರಕ್ಕೆ ಬರಬೇಕು, ಮೇಲ್ ಹೋಗೋದು ಅಥವಾ ಕೆಳಗೆ ಬರೋದು ಮಾಡಬಾರ್ದು. ಆಮೇಲೆ ನಿಧಾನವಾಗಿ ಕಾಲುಗಳನ್ನು ದೂರ ಇಟ್ಕೋಬೇಕು. ಒಂದು 2ರಿಂದ 3 ಅಡಿಗಳಷ್ಟು ದೂರ ಕಾಲುಗಳನ್ನು ಇಟ್ಕೋಬೇಕು. ಮೊಣಕಾಲನ್ನು ಬಗ್ಗಿಸಬಾರ್ದು, ಮೊಣಕಾಲು ನೇರವಾಗೇ ಇರಬೇಕು. ಆಮೇಲೆ ಬಲಗಾಲಿನ ಬಲ ಪಾದವನ್ನು ಬಲಕ್ಕೆ ತಿರುಗಿಸ್ಬೇಕು. ನಂತರ ನಿಧಾನವಾಗಿ ಉಸಿರು ಬಿಡ್ತಾ ಬಲಬದಿಗೆ ಬಗ್ಬೇಕು. ಬಗ್ಗುವಾಗ ನಾವು ಗಮನದಲ್ಲಿಡಬೇಕಾಗಿರೋದೇನು ಅಂದರೆ, ನಾವು ಸೈಡಿಗೆ ಬಗ್ಗಬೇಕು, ಮುಂದಕ್ಕೆ ಬಗ್ಗುವಂಥದ್ದಲ್ಲ. ಸೈಡಿಗೆ ಬಗ್ಗಿ ನಮ್ಮ ಬಲಗೈಯನ್ನು ಬಲ ಪಾದದ ಮೇಲಿಡಬೇಕು, ಅಥವಾ ಹೆಬ್ಬೆಟ್ಟನ್ನು ಹಿಡ್ಕೋಬೇಕು. ಸಾಧ್ಯ ಆಗಿಲ್ಲ ಅಂದರೆ ನಿಮ್ಗೆ ಎಲ್ಲಾಗತ್ತೋ ಅಲ್ಲಿ ಕಾಲನ್ನು ಹಿಡ್ಕೊಳ್ಬೇಕು. ಸಾಮಾನ್ಯವಾಗಿ ಈ ಅಭ್ಯಾಸವನ್ನು ಮಾಡುವಾಗ ನಾವು ಮಾಡುವಂಥ ತಪ್ಪು ಏನು ಅಂತಂದರೆ, ಈ ಕಾಲನ್ನು ನಾವು ಬಗ್ಗಿಸ್ಬಿಡ್ತೀವಿ, ಈ ಥರ ಬಗ್ಗಿಸ್ಬಿಡ್ತೀವಿ, ಯಾಕಂದರೆ ನಮ್ಗೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಆದರೆ ಆ ಥರ ಬಗ್ಗಿಸಿದ್ರೆ ಆಸನದ ಪ್ರಯೋಜನ ಸಿಗಲ್ಲ. ಮೊಣಕಾಲು ನೇರವಾಗಿರಬೇಕು, ನಮ್ಮ ದೇಹ ಒಂದು ಟ್ರಯಾಂಗಲ್, ತ್ರಿಕೋನದ ಥರ ಕಾಣಬೇಕು. ಈ ಕೈ ನೇರವಾಗಿರಬೇಕು, ಎಲ್ಲ ಬೆರಳುಗಳು ಸೇರಿರಬೇಕು, ಮತ್ತು ನಮ್ಮ ದೃಷ್ಟಿ ಮೇಲ್ಗಡೆಗೆ, ಈ ಹೆಬ್ಬೆಟ್ಟಿನ ಕಡೆಗೆ ನಮ್ಮ ದೃಷ್ಟಿ ಇರಬೇಕು. ನಮ್ಮ ಕುತ್ತಿಗೆಯನ್ನು ತಿರುಗಿಸಿ ಹೆಬ್ಬೆಟ್ಟಿನ ಕಡೆಗೆ ನೋಡಬೇಕು. ಈ ಥರ ಮಾಡಿದ್ರೆ ತುಂಬ ಒಳ್ಳೆಯದು. ಹೆಬ್ಬೆಟ್ಟನ್ನು ಹಿಡ್ಕೊಂಡ್ರೆ, ಕೈಯಿಂದ ಕಾಲಿನ ಹೆಬ್ಬೆಟ್ಟನ್ನು ಹಿಡ್ಕೊಂಡ್ರೆ ನೇರವಾಗಿ, ಸಾಧ್ಯ ಆಗಿಲ್ಲ ಅಂದರೆ ಅಲ್ಲಿ ತೋರಿಸಿದ ಹಾಗೆ ಕಾಲಿನ ಯಾವುದೇ ಭಾಗವನ್ನು ಹಿಡ್ಕೊಳ್ಬೋದು. ನಿಧಾನಕ್ಕೆ ರಿಲೀಸ್ ಮಾಡಿ ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬರಬೇಕು. ಪಾದವನ್ನು ಮುಂದಕ್ಕೆ ತಿರುಗಿಸ್ಬೇಕು. ಈಗ ಇನ್ನೊಂದು ದಿಕ್ಕಿಂದ ಈ ಅಭ್ಯಾಸ ಮಾಡೋಣ. ಎಡಗಡೆಯಿಂದ ಎಡಗಾಲನ್ನು ಎಡಗಲಿಗೆ ತಿರುಗಿಸಿ ಉಸಿರು ತಗೊಂಡು ಉಸಿರು ಬಿಡ್ತಾ ಎಡಗಡೆಗೆ ಬಗ್ಗಬೇಕು.
ಬಲಗೈಯ ಕಡೆಗೆ ನಮ್ಮ ದೃಷ್ಟಿ ಇರಬೇಕು. ಈಗ ಈ ಆಸನವನ್ನು ಯಾವಾಗ ಮಾಡುವಾಗ ಕೂಡ ನಾವು ಮೊದಲು ಒಂದು ಬದಿಗೆ ಬಲ ಬದಿಗೆ ಮಾಡಿ ಅಥವಾ ಎಡ ಬದಿಗೆ ಮಾಡಿ, ಅನಂತರ ಇನ್ನೊಂದು ಬದಿಗೆ ಮಾಡಲೇಬೇಕು. ಯಾಕೆ ಅಂದರೆ ನಾವು ಒಂದು ಬದಿಗೆ ಮಾಡುವಾಗ ಏನಾಗುತ್ತೆ, ಈ ಭಾಗದಲ್ಲಿ ಸ್ಟ್ರೆಚ್ ಆಗುತ್ತೆ, ನಮ್ಮ ಸೊಂಟದ ಭಾಗ ದೇಹದ ಪೂರ್ತಿ ಒಂದು ಸೈಡ್ ಎಳೆದ ಹಾಗಾಗತ್ತೆ, ಇನ್ನೊಂದು ಸೈಡು ಕಂಪ್ರೆಷನ್ ಆಗ್ತಿರುತ್ತೆ. ಅದನ್ನು ಒಂದೇ ಸೈಡ್ ಮಾಡಿದ್ರೆ ಏನಾಗುತ್ತೆ, ಒಂದು ಸೈಡ್ ಮಾತ್ರ ಸ್ಟ್ರೆಚ್ ಆಗಿರುತ್ತೆ. ಸೊ ನೀವು ಎರಡೂ ಕಡೆಯಲ್ಲಿ ಮಾಡೋದ್ರಿಂದ ದೇಹದ ಎರಡೂ ಬದಿಗಳಿಗೆ ಒಳ್ಳೆ ಎಲ್ಲ ಸ್ನಾಯುಗಳಿಗೆ ಒಂದು ಸ್ಟ್ರೆಚ್ ಸಿಗತ್ತೆ. ಆ ಕಾರಣದಿಂದ ತ್ರಿಕೋನಾಸನ ಮಾಡುವಾಗ ಯಾವತ್ತೂ ಕೂಡ ಎರಡೂ ಬದಿಗೆ ಮಾಡಿ. ಈ ಥರ ಫೈನಲ್ ಪೋಸ್ಚರಿಗೆ ಹೋದ್ಮೇಲೆ ಏನು ಮಾಡಬೇಕು ಅಂದರೆ ಒಂದು 10 ಉಸಿರಾಟಗಳು, ಅಂದರೆ ಒಂದು 10 ರೌಂಡ್ಸ್ ಆಫ್ ಬ್ರೀದಿಂಗ್ ಇದೇ ಪೊಸಿಷನಲ್ಲಿರಬೇಕು. ಆಮೇಲೆ ನಿಧಾನಕ್ಕೆ ಉಸಿರು ತೆಗೋತಾ ಇನ್ಹೇಲಿಂಗ್ ಕಮ್ ಅಪ್, ನಿಧಾನವಾಗಿ ಮೇಲೆ ಬನ್ನಿ. ಉಸಿರು ಬಿಡ್ತಾ ಕೈಗಳನ್ನು ಕೆಳಗಿಳಿಸಿ ಕಾಲುಗಳನ್ನು ಜೋಡಿಸಿ. ಈ ಆಸನ ನೋಡೋದಕ್ಕೆ ತುಂಬ ಸುಲಭವಾಗಿ ಕಾಣುತ್ತೆ. ಅಭ್ಯಾಸ ಮಾಡುವಾಗ ಏನಾಗುತ್ತೆ, ನಮಗೆ ಪೂರ್ತಿ ಬೆಂಡಾಗ್ಲಿಕ್ಕೆ ಆಗಲ್ಲ. ಆವಾಗ ನಾವೇನು ಮಾಡ್ತೀವಿ, ಆಗಲೇ ಹೇಳಿದ ಹಾಗೆ ಮೊಣಕಾಲನ್ನು ಬಗ್ಗಿಸಿ ಅಭ್ಯಾಸ ಮಾಡಕ್ಕೆ ನೋಡ್ತೀವಿ. ಆ ಥರ ಮಾಡಬೇಡಿ. ಎಷ್ಟು ಸಾಧ್ಯವೋ ಅಷ್ಟು ಮಾತ್ರ ಬೆಂಡಾಗಿ, ಎಲ್ಲಿ ಸಾಧ್ಯವೋ ಅಲ್ಲಿ ಕೈಯನ್ನು ಕಾಲಿನ ಮೇಲೆ ಇಟ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಮಾಡೋದಕ್ಕೆ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ ಅಂತಾದರೆ ಗೋಡೆ ಪಕ್ಕದಲ್ಲಿ ನಿಂತ್ಕೊಂಡು, ಆರಂಭದಲ್ಲಿ ಗೋಡೆಯ ಪಕ್ಕದಲ್ಲಿ ನಿಂತ್ಕೊಂಡು ಈ ಅಭ್ಯಾಸವನ್ನು ನಾವು ಮಾಡಬಹುದು. ಈ ಥರ ಬೆಂಡಾದಾಗ ಏನಾಗುತ್ತೆ, ಸೊಂಟದ ಸ್ನಾಯುಗಳಿಗೆ ಶಕ್ತಿ ಸಿಗತ್ತೆ. ಸೊಂಟ ನೋವು, ಯಾವುದೇ ಥರದ ಸೊಂಟ ನೋವಿದ್ದವರು ಕೂಡ ಈ ಅಭ್ಯಾಸವನ್ನು ಮಾಡಬಹುದು. ಸೊಂಟ ನೋವಿನ ಸಮಸ್ಯೆ ಇರುವವರು ಈ ಅಭ್ಯಾಸವನ್ನು ಪ್ರತಿನಿತ್ಯ ಮಾಡಿದ್ರೆ ಅದು ಯಾವುದೇ ರೀತಿಯ ಸೊಂಟ ನೋವಾಗಿರಬಹುದು. ಸೊಂಟ ನೋವು, ಬೆನ್ನು ನೋವು, ಕುತ್ತಿಗೆ ನೋವಿನ ಸಮಸ್ಯೆ ಇದ್ದವರು, ಭುಜದ ನೋವು ಇದ್ದವರು ಈ ಅಭ್ಯಾಸವನ್ನು ಪ್ರತಿನಿತ್ಯ ಮಾಡಿ. ಅದರ ಜೊತೆಗೇನೆ ಯಾರಿಗೆ ತಮ್ಮ ಕಾಲಿಗೆ ಶಕ್ತಿ ಬೇಕು ಅನ್ಸುತ್ತೆ, ಕಾಲಿನ ಸ್ನಾಯುಗಳ ಸ್ಟ್ರೆಂತ್ ಹೆಚ್ಚು ಮಾಡಬೇಕು, ಅವರು ಈ ಆಸನವನ್ನು ಮಾಡ್ಬೋದು. ಜೀರ್ಣಕ್ರಿಯೆಯ ಸಮಸ್ಯೆ ಇದ್ದವರು, ಮಲಬದ್ಧತೆಯ ಸಮಸ್ಯೆ ಇದ್ದವರು ಹಾಗೂ ಯಾರಿಗೆ ಏಕಾಗ್ರತೆಯ ಕೊರತೆ ಇದೆ ಅವರು ಈ ಅಭ್ಯಾಸವನ್ನು ಮಾಡ್ಬೋದು. ಭುಜದ ಸ್ನಾಯುಗಳಿಗೆ ಶಕ್ತಿ ಕೊಡುವಂಥ ಆಸನ ಕೂಡ ಇದು ಹೌದು. ಆದ್ದರಿಂದ ಪ್ರತಿನಿತ್ಯ ಇದನ್ನ ಮಾಡೋದ್ರಿಂದ ಯಾರು ದಿನಾಗ್ಲೂ ಕಂಪ್ಯೂಟರ್ ಮುಂದೆ ಕೂತಿರ್ತಾರೆ, ಯಾರು ನಿಂತುಕೊಂಡೇ ಇರ್ತಾರೆ ಅಂತಹವರಿಗೆ ಇದು ತುಂಬಾ ಸಹಾಯ ಮಾಡುತ್ತೆ. ತ್ರಿಕೋನಾಸನ ಯಾರು ಮಾಡಬಾರ್ದು ಅಂದ್ರೆ ಯಾರಿಗೆ ಇತ್ತೀಚೆಗೆ ಸರ್ಜರಿ ಆಗಿದೆ, ಆಪರೇಷನ್ ಆಗಿದೆ ಅವರು ಮಾಡಬಾರ್ದು. ಮತ್ತೆ ಸಹಜವಾಗಿ ಗರ್ಭಿಣಿ ಸ್ತ್ರೀಯರು ಮತ್ತೆ ಮುಟ್ಟಾಗಿರುವಂಥ ಮಹಿಳೆಯರು ಮಾಡಬಾರ್ದು. ಅದು ಬಿಟ್ಟರೆ ಸಾಮಾನ್ಯ ಎಲ್ಲರೂ ಮಾಡ್ಬೋದು. ಮತ್ತೆ ಇನ್ನೊಂದೇನು ಅಂದ್ರೆ ವರ್ಟಿಗೋ ಅಂತ ಒಂದು ತಲೆ ಸುತ್ತುವಂಥ ಸಮಸ್ಯೆ ಇರುತ್ತೆ ಕೆಲವರಿಗೆ, ಅಂಥವರು ಈ ಅಭ್ಯಾಸವನ್ನ ಮಾಡಬಾರ್ದು. ಉಳಿದವರೆಲ್ಲರೂ ಕೂಡ ಈ ತ್ರಿಕೋನಾಸನದ ಅಭ್ಯಾಸವನ್ನ ಪ್ರತಿನಿತ್ಯ ಮಾಡಬಹುದು, ಮಾಡಬೇಕು ಕೂಡ. ಮುಂದಿನ ಆಸನ ಏಕಪಾದ ಉತ್ಥಾನಾಸನ.
ಈ ಆಸನವನ್ನು ಮಾಡೋದು ತುಂಬ ಸರಳ, ಎಲ್ಲರೂ ಕೂಡ ಹೆಚ್ಚಿನವರು ಕೂಡ ಮಾಡುವಂಥದ್ದು. ಈ ಆಸನವನ್ನು ಮಾಡೋದಕ್ಕೆ ಮೊದಲು ನಾವು ಮಲ್ಕೊಂಡು, ಅಂದರೆ ಬೆನ್ನಿನ ಮೇಲೆ ಅಂಗಾತ ಮಲ್ಕೊಂಡಿರಬೇಕು. ಆಮೇಲೆ ನಿಧಾನಕ್ಕೆ ಸಮಸ್ಥಿತಿಗೆ ಬರಬೇಕು. ಸಮಸ್ಥಿತಿ ಅಂದರೆ ಎರಡೂ ಕಾಲುಗಳನ್ನು ಜೋಡಿಸಿ ಇಟ್ಕೊಂಡು ಕೈಗಳನ್ನು ದೇಹದ ಪಕ್ಕದಲ್ಲಿ ಇಟ್ಕೊಳ್ಬೇಕು. ನಂತರ ಒಂದು ಕಾಲನ್ನು ನಿಧಾನವಾಗಿ ಮೇಲಕ್ಕೆ ಎತ್ತಬೇಕು, 90 ಡಿಗ್ರೀಸ್. ನಮ್ಮ ಕಾಲುಗಳು ಒಂದೇ ಕಾಲು ನೇರವಾಗಿರಬೇಕು, ಇನ್ನೊಂದು ಕಾಲು ಕೆಳಗಡೆ ನೇರವಾಗಿರಬೇಕು. ಕಾಲನ್ನು ನಾವು ಮಡಿಸಬಾರ್ದು ಮೊಣಕಾಲಿನಲ್ಲಿ. ಹೀಗೆ ನೇರವಾಗಿ ಕಾಲನ್ನು ಇಟ್ಕೊಳ್ಬೇಕು. ಕುತ್ತಿಗೆ ಮತ್ತು ತಲೆ ನೆಲದ ಮೇಲಿರಬೇಕು. ಯಾರಿಗೆ ಮಾಡೋದಕ್ಕೆ ಆಗಲ್ಲ, ಕಾಲನ್ನು ಎತ್ತಿ ಹಿಡ್ಕೊಳ್ಳೋಕ್ಕಾಗಲ್ಲ ಅಂಥವರು ಕೈಯಿಂದ ತೊಡೆಯನ್ನು ಈ ಥರ ಇಟ್ಕೊಂಡ್ರೆ ಸಪೋರ್ಟ್ ಸಿಗತ್ತೆ. ಈ ಥರ ನಾವು ಈ ಅಭ್ಯಾಸವನ್ನು ಮಾಡ್ಬೋದು. ಒಂದು ಕಾಲನ್ನು ಮೇಲಕ್ಕೆ ಎತ್ತಿ ಸುಮಾರು 10 ಉಸಿರಾಟಗಳ ಕಾಲ ನಾವು ಈ ರೀತಿಯಾಗಿ ಇಟ್ಕೊಳ್ಬೇಕು. ಅನಂತರ ನಿಧಾನವಾಗಿ ಕಾಲನ್ನು ಕೆಳಗಡೆ ಬಿಡಬೇಕು. ಆಮೇಲೆ ಇನ್ನೊಂದು ಕಾಲಿನಿಂದ ಇದೇ ಅಭ್ಯಾಸವನ್ನು ಮಾಡಬೇಕು. ಅದೇ ಪ್ರಾಕ್ಟೀಸನ್ನು ಮೊದಲು ಬಲಗಡೆ, ಆಮೇಲೆ ಎಡಗಡೆಯಿಂದ ನಾವು ಅಭ್ಯಾಸವನ್ನು ಮಾಡಬೇಕು. ಉಸಿರು ತಗೋತಾ ಕಾಲನ್ನು ಮೇಲಕ್ಕೆ ಎತ್ತಿ ಆಮೇಲೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ನಾವು ಹೋಲ್ಡ್ ಮಾಡಬೇಕು. ಈ ಕಾಲು ನೇರವಾಗಿದ್ದಾಗ ಏನಾಗುತ್ತೆ, ಕಾಲಿನ ಸ್ನಾಯುಗಳು ಮತ್ತು ಹೊಟ್ಟೆಯ ಸ್ನಾಯುಗಳ ಮೇಲೆ ನಮಗೆ ಪರಿಶ್ರಮ ಬೀಳೋದ್ರಿಂದ ಅದು ಸ್ಟ್ರೆಂಥನಿಂಗ್ ಆಗುತ್ತೆ, ಅದಕ್ಕೆ ಶಕ್ತಿ ಜಾಸ್ತಿ ಸಿಗತ್ತೆ. ಇದನ್ನು ನಾವು ಬೆನ್ನು ನೋವಿದ್ದವರು ಖಂಡಿತವಾಗ್ಲೂ ಮಾಡಬಹುದು. ತುಂಬ ಹೊತ್ತು ಇಟ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಎಷ್ಟು ಹೊತ್ತು ಸಾಧ್ಯವೋ ಅಷ್ಟು ಹೊತ್ತು ಇಟ್ಕೊಳ್ಳಿ, ಆಮೇಲೆ ನಿಧಾನಕ್ಕೆ ಕೆಳಗೆ ಬಿಡಿ, ಮತ್ತೆ ರಿಪೀಟ್ ಮಾಡಿ. ಈ ಥರ ನಾವು ಈ ಅಭ್ಯಾಸವನ್ನು ಮಾಡಬಹುದು. ಇದನ್ನು ಬೊಜ್ಜು ಕರಗಲಿಕ್ಕೋಸ್ಕರ ಕೂಡ ಈ ಅಭ್ಯಾಸವನ್ನು ನಾವು ಮಾಡಬಹುದು. ಬೆನ್ನು ನೋವು ಮಾತ್ರ ಅಲ್ಲ, ಜೀರ್ಣಕ್ರಿಯೆಗೆ ಕೂಡ ಈ ಆಸನ ತುಂಬ ಸಹಕಾರಿ. ಈ ಏಕಪಾದ ಉತ್ಥಾನಾಸನವನ್ನು ಪ್ರತಿದಿನ ಮಾಡಬಹುದು, ಪ್ರತಿಯೊಬ್ಬರೂ ಕೂಡ ಮಾಡಬಹುದು. ಏಕಪಾದ ಉತ್ಥಾನಾಸನ ಹೇಗೆ ಮಾಡೋದು ಅಂತ ನೋಡಿದ್ವಿ. ಈಗ ನಾವು ಜಠರ ಪರಿವರ್ತನಾಸನದ ಅಭ್ಯಾಸವನ್ನು ಕಲಿಯೋಣ.
ಈ ಆಸನ ಕೂಡ ಬೆನ್ನಿನ ಮೇಲೆ ಮಲಗಿ, ಅಂದರೆ ಅಂಗಾತ ಮಲಗಿ ಮಾಡುವಂಥ ಒಂದು ಆಸನ. ಈ ಆಸನ ಬೆನ್ನು ನೋವಿನಲ್ಲಿ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಜೀರ್ಣಕ್ರಿಯೆಗೆ ಕೂಡ ಇದು ತುಂಬ ಸಹಾಯ ಮಾಡುತ್ತೆ. ಆದ್ದರಿಂದ ಈ ಆಸನವನ್ನು ಬೆನ್ನು ನೋವಿರುವಂಥ ಎಲ್ಲರೂ ಕೂಡ ಮಾಡಬಹುದು. ಈ ಆಸನ ಮಾಡಬೇಕಾದ್ರೆ ನಾನು ಆಗಲೇ ಹೇಳಿದಾಗೆ ಅಂಗಾತ ಮಲ್ಕೋಬೇಕು, ಸಮಸ್ಥಿತಿಗೆ ಬರಬೇಕು, ಎರಡೂ ಕಾಲುಗಳನ್ನು ಜೋಡಿಸಬೇಕು. ನಂತರ ಕೈಗಳನ್ನು ನೇರವಾಗಿ ಚಾಚಬೇಕು, ಭುಜದ ನೇರಕ್ಕಿರಬೇಕು, ಕೈ ಭುಜದ ನೇರಕ್ಕೆ ಬರಬೇಕು. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಕೈನ ಮೇಲ್ ತಗೊಂಡು ಹೋಗ್ತೀವಿ ಅಥವಾ ಕೆಳಗಡೆ ತಗೊಂಡು ಹೋಗ್ತೀವಿ. ಆ ಥರ ಮಾಡಬಾರ್ದು. ಭುಜ ಏನಿದೆ ಅದೇ ನೇರಕ್ಕೆ ಕೈಗಳನ್ನು ಇಟ್ಕೊಳ್ಬೇಕು ಮತ್ತು ತಲೆ ಕೂಡ ನೇರವಾಗೇ ಇರಬೇಕು. ತಲೆ ಆ ಕಡೆ ತಿರುಗಿಸೋದು ಈ ಕಡೆ ತಿರುಗಿಸೋದು ಮಾಡಬಾರ್ದು. ಆಮೇಲೆ ನಿಧಾನವಾಗಿ ಒಂದು ಕಾಲನ್ನು ಮಡಿಸ್ಬೇಕು. ಈ ಕಾಲಿನ ಮೊಣಕಾಲಿದೆಯಲ್ಲ, ಈ ಮೊಣಕಾಲಿನ ಪಕ್ಕ ಇನ್ನೊಂದು ಪಾದವನ್ನು ಇಡಬೇಕು, ನೆಲದ ಮೇಲೆ ಊರಬೇಕು. ಆಮೇಲೆ ಒಂದು ದೀರ್ಘವಾಗಿ ಉಸಿರು ತಗೊಂಡು ಆಮೇಲೆ ಉಸಿರು ಬಿಡ್ತಾ ಎಕ್ಸೇಲಿಂಗ್ ಟ್ವಿಸ್ಟ್ ಮಾಡಬೇಕು ದೇಹವನ್ನು. ಈ ಮೊಣಕಾಲು ಆಪೋಸಿಟ್ ಸೈಡಿನಲ್ಲಿರುವಂಥ ನೆಲಕ್ಕೆ ತಾಗಬೇಕು. ಅದೇ ಸಮಯಕ್ಕೆ ನಮ್ಮ ಭುಜ ನೆಲದ ಮೇಲೆ ಇರಬೇಕು, ಕುತ್ತಿಗೆಯನ್ನು ಆಚೆ ಬದಿಗೆ ತಿರುಗಿಸಿರ್ಬೇಕು. ಕಾಲು ಯಾವ ದಿಕ್ಕಿಗೆ ತಿರುಗತ್ತೋ ಅದರ ವಿರುದ್ಧ ದಿಕ್ಕಿಗೆ ನಮ್ಮ ಕುತ್ತಿಗೆ ತಿರುಗಬೇಕು, ನಾವು ಆ ದಿಕ್ಕಿಗೆ ನೋಡ್ತಾ ಇರಬೇಕು. ಇದು ಜಠರ ಪರಿವರ್ತನಾಸನ. ಇದು ನಮ್ಮ ದೇಹಕ್ಕೆ ಒಂದು ಟ್ವಿಸ್ಟ್ ಕೊಡತ್ತಲ್ಲ, ಬೆನ್ನು ಹುರಿಗೆ ಕುತ್ತಿಗೆಯಿಂದ ಸೊಂಟದ ತನಕ ಒಂದು ಒಳ್ಳೆ ಟ್ವಿಸ್ಟ್ ಕೊಡುತ್ತೆ ಮತ್ತು ಆ ಸ್ನಾಯುಗಳಿಗೆಲ್ಲ ಒಂದು ಒಳ್ಳೆ ವ್ಯಾಯಾಮ ಕೊಡುತ್ತೆ. ಆದ್ದರಿಂದ ಯಾವುದೇ ಥರದ ಸೊಂಟ ನೋವು, ಕುತ್ತಿಗೆ ನೋವುಗಳಲ್ಲಿ ಈ ಆಸನವನ್ನು ಮಾಡಬಹುದು. ಅಕಸ್ಮಾತ್ ಯಾರಿಗಾದರೂ ಫೈನಲ್ ಪೊಸಿಷನ್ಗೆ ಹೋಗಿ ಅಲ್ಲೇ ಉಳಿಯೋದಕ್ಕೆ ಆಗಲ್ಲ ಅಂತ ಇದ್ದರೆ ಈ ಆಸನವನ್ನು ರಿಪೀಟ್ ಕೂಡ ಮಾಡಬಹುದು. ಅಂದರೆ ಒಂದ್ಸಲ ಫೈನಲ್ ಪೋಸ್ಚರಿಗೆ ಹೋಗಿ 5 ಸೆಕೆಂಡ್ಗಳ ಕಾಲ ಅಲ್ಲಿದ್ದು ಮತ್ತೆ ಉಸಿರು ತಗೋತಾ ಮೇಲ್ ಬರೋದು, ಮತ್ತೆ ರಿಪೀಟ್ ಮಾಡೋ ಅಂಥದ್ದು ಇದು ಕೂಡ ನಾವು ಮಾಡಬಹುದು. ಸಾಮಾನ್ಯವಾಗಿ ಯಾರಿಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅವರು ಈ ರೀತಿಯಾಗಿ ರಿಪೀಟ್ ಮಾಡಬಹುದು. ಒಂದು ಬದಿಯಲ್ಲಿ ಆದಮೇಲೆ, ಬಲಗಾಲಿನಲ್ಲಿ ಆದಮೇಲೆ ಎಡಗಾಲಿನಲ್ಲಿ ಈ ಅಭ್ಯಾಸವನ್ನು ನಾವು ಮಾಡಬೇಕು. ಬಲಗಾಲನ್ನು ನೇರ ಮಾಡಿ ಎಡಗಾಲನ್ನು ಮಡಿಸಿ ಎಡಗಡೆಗೆ ದೇಹವನ್ನು ಟ್ವಿಸ್ಟ್ ಮಾಡಬೇಕು. ಸೊಂಟದ ಭಾಗವನ್ನು, ಕುತ್ತಿಗೆಯನ್ನು ಎಡಬದಿಗೆ ತಿರುಗಿಸ್ಬೇಕು, ಕಾಲು ಬಲಬದಿಗೆ, ಕುತ್ತಿಗೆ ಎಡಬದಿಗೆ. ಈ ಥರ ಮಾಡೋದ್ರಿಂದ ಎರಡೂ ಕಡೆಗೆ ನಮ್ಮ ದೇಹ ಟ್ವಿಸ್ಟ್ ಆಗುತ್ತೆ, ಬೆಂಡ್ ಆಗುತ್ತೆ. ಸೊ ಸೊಂಟ ನೋವಿನ ಸಮಸ್ಯೆ ಪರಿಹಾರ ಕೊಡುತ್ತೆ. ಆದ್ದರಿಂದ ಪ್ರತಿದಿನ ಈ ಆಸನವನ್ನು ನಾವು ಸೊಂಟ ನೋವು ಯಾರಿಗಿದೆ, ಬೆನ್ನು ನೋವು, ಪೂರ್ತಿ ಬೆನ್ನು ನೋವಿಗೆ ಕೂಡ ಮಾಡಬಹುದು. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಸಾಧ್ಯ ಆದರೆ 5-5 ನಿಮಿಷ ಈ ಆಸನವನ್ನು ಮಾಡೋದ್ರಿಂದ ಬೆನ್ನು ನೋವಿನ ಸಮಸ್ಯೆ, ಅದು ನಿಮಗೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡಿರೋದ್ರಿಂದ ಬರಬಹುದು, ಕಂಟಿನ್ಯೂಸ್ ಆಗಿ ಡ್ರೈವರ್ಸ್ ಆಗಿರ್ಬೋದು, ಕಂಪ್ಯೂಟ್ರಲ್ಲಿ ಕೆಲಸ ಮಾಡುವವರು, ಶಿಕ್ಷಕರು, ಇವರೆಲ್ಲ ದಿನನಿತ್ಯ ಹೆಚ್ಚು ಹೊತ್ತು ನಿಂತು ಕೂತು ಮಾಡ್ತಿರ್ತಾರಲ್ಲ, ಅವರು ಈ ಆಸನವನ್ನು ಪ್ರತಿನಿತ್ಯ ಮಾಡಿದ್ರೆ, 5-5 ನಿಮಿಷ ಮಾಡಿದ್ರೆ ಅವರಿಗೆ ನೋವಿನಿಂದ ಪರಿಹಾರ ಸಿಗತ್ತೆ. ಗರ್ಭಿಣಿಯರು ಈ ಆಸನವನ್ನು ಮಾಡಬಾರ್ದು. ಹಾಗೆ ಮತ್ತೆ ಯಾರಿಗೆ ಇತ್ತೀಚೆಗೆ ಹೊಟ್ಟೆಗೆ ಸಂಬಂಧಪಟ್ಟ ಅಥವಾ ಯಾವುದೇ ರೀತಿಯ ಆಪರೇಷನ್ ಆಗಿದೆ ಅಂಥವ್ರು ಈ ಆಸನವನ್ನು ಮಾಡಬೇಡಿ. ಉಳಿದವರೆಲ್ಲರೂ ಕೂಡ ಖಂಡಿತವಾಗಿಯೂ ಈ ಆಸನದ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಇದಾದ ಮೇಲೆ ನಾವು ಇನ್ನೊಂದು ತುಂಬ ಪರಿಣಾಮಕಾರಿಯಾದಂಥ ಆಸನ ಬೆನ್ನು ನೋವಿಗೆ ಯಾವುದು ಅಂದರೆ ಭುಜಂಗಾಸನ. ಅದನ್ನು ಮಾಡೋದು ಹೇಗೆ ಅಂತ ನಾವು ನೋಡೋಣ. ಬೆನ್ನು ನೋವಿಗೆ ಮತ್ತು ಉಸಿರಾಟದ ಸಮಸ್ಯೆಗೆ ತುಂಬ ಪರಿಣಾಮಕಾರಿ ಆಸನ ಇದು ಭುಜಂಗಾಸನ. ಭುಜಂಗ ಅಂದ್ರೇನು? ಹಾವು, ಸರ್ಪ. ಸರ್ಪದ ರೀತಿಯಲ್ಲಿ ನಮ್ಮ ದೇಹವನ್ನು ಮೇಲಕ್ಕೆತ್ತೋದಕ್ಕೆ ಭುಜಂಗಾಸನ ಅಂತ ಹೇಳ್ತೀವಿ. ಈ ಆಸನವನ್ನು ಮಾಡೋದ್ರಿಂದ ಬೆನ್ನು ಹುರಿಯ ಮೇಲೆ, ಬೆನ್ನಿನ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಈ ಆಸನವನ್ನು ಹೇಗೆ ಮಾಡೋದು ಅಂತ ಈಗ ನೋಡೋಣ. ಇದು ಹೊಟ್ಟೆಯ ಮೇಲೆ ಮಲಗಿ ಮಾಡುವಂತಹ ಆಸನ. ನಾವು ಈ ರೀತಿಯಾಗಿ ಮಲ್ಕೋಬೇಕು. ಮೊದಲು ಮಕರಾಸನದಲ್ಲಿ ಮಲ್ಕೋಬೇಕು. ಆಮೇಲೆ ನಿಧಾನವಾಗಿ ಸಮಸ್ಥಿತಿಗೆ ಬಂದು ನಂತರ ಎರಡೂ ಕೈಗಳನ್ನು ಎದೆಯ ಪಕ್ಕದಲ್ಲಿ ಇಟ್ಕೊಳ್ಬೇಕು. ಎದೆಯ ಪಕ್ಕದಲ್ಲಿ ನೆಲದ ಮೇಲೆ ಇಟ್ಕೋಬೇಕು. ಆಮೇಲೆ ಉಸಿರನ್ನು ತಗೋತಾ ನಮ್ಮ ತಲೆ ಮತ್ತು ಎದೆ, inhaling, take your head and chest up, ನಿಧಾನವಾಗಿ ಮೇಲ್ ತಗೋಬೇಕು. ಎರಡೂ ಕಾಲುಗಳು ಒಟ್ಟಿಗೆ ಇರಬೇಕು. ಕಾಲುಗಳನ್ನು ದೂರ ದೂರ ಇಟ್ಕೋಬಾರ್ದು. ಸಾಮಾನ್ಯವಾಗಿ ಏನು ಮಾಡ್ತೀವಿ ನಾವು ಅಂದರೆ ಕಾಲನ್ನು ದೂರ ಇಟ್ಕೋತೀವಿ. ಆ ಥರ ಮಾಡೋದ್ರಿಂದ ಅಭ್ಯಾಸದ ಆಸನದ ಪ್ರಯೋಜನಗಳು ಅಷ್ಟೊಂದು ಸಿಗಲ್ಲ. ಕಾಲುಗಳನ್ನು ಜೋಡಿಸಿ ಇಟ್ಕೊಳ್ಬೇಕು. ನಮ್ಮ ಬೆನ್ನು ಬಗ್ಬೇಕು ಈ ಥರ. ಇದು ನಾಗರ ಹಾವು ಯಾವಾಗ ಹೆಡೆ ಎತ್ತತ್ತಲ್ಲ, ಇದೇ ಥರ ಕಾಣಿಸುತ್ತಲ್ಲ, ದೇಹವನ್ನು ಹೀಗೆ ಮೇಲೆತ್ತಿರುತ್ತೆ. ಈ ಆಸನ ಕೂಡ ಹಾಗೆ ನಮ್ಮ ಬೆನ್ನು ಈ ಥರ ಸ್ಟ್ರೆಚ್ ಆಗಬೇಕು. ನಮ್ಮ ಹಿಪ್ಸ್ ಅಥವಾ ಪೃಷ್ಠಭಾಗ ಮತ್ತು ಲೋವರ್ ಬ್ಯಾಕ್, ಸೊಂಟದ ಭಾಗದಲ್ಲಿ ಕೂಡ ಯಾವುದೇ ಥರದ ಸ್ನಾಯುಗಳ ನೋವಿದ್ರೆ, ಮಸಲ್ಸ್ ನೋವಿದ್ರೆ ಅಥವಾ ಡಿಸ್ಕ್ ಕಂಪ್ರೆಷನ್ ಇದ್ದರೆ, ಡಿಸ್ಕ್ ಬಲ್ಜ್ ಇದ್ದರೆ ಕೂಡ ಈ ಆಸನ ಸಹಾಯ ಮಾಡುತ್ತೆ. ನಮ್ಮ ಕೈ ನೆಲದ ಮೇಲೆ ಫರ್ಮ್ ಆಗಿಟ್ಟಿರಬೇಕು. ನಾವು ಮೇಲ್ಗಡೆ ಕುತ್ತಿಗೆಯನ್ನು ಹಿಂದಕ್ಕೆ ಚಾಚಿರಬೇಕು. ಆಮೇಲೆ ಎಕ್ಸೇಲಿಂಗ್, ಉಸಿರು ಬಿಡ್ತಾ ಕೆಳಗಡೆ ಹೋಗಬೇಕು. ಈ ಆಸನವನ್ನು ಕೂಡ ನಾವು ರಿಪೀಟ್ ಮಾಡಬಹುದು. ಯಾರಿಗೆ ತುಂಬ ಹೊತ್ತು ಹೋಲ್ಡ್ ಮಾಡೋದಕ್ಕಾಗೋದಿಲ್ಲ ಒಂದು ಪೊಸಿಷನಲ್ಲಿ, ಅವರು ಉಸಿರು ಬಿಡ್ತಾ ಕೆಳಗಡೆ ಬರ್ಬೋದು, ಆಮೇಲೆ ಮತ್ತೆ ಉಸಿರು ತಗೋತಾ ಮೇಲೆ ಹೋಗ್ಬೋದು. ಈ ಥರ ಒಂದು 10 ಸಲ ಅಥವಾ 15 ಸಲ ರಿಪೀಟ್ ಮಾಡೋದ್ರಿಂದ ಹೀಗೆ ಮೇಲೆ ಕೆಳಗೆ ಉಸಿರು ತಗೋತಾ ಮೇಲೆ ಬರೋದು, ಉಸಿರು ಬಿಡ್ತಾ ಕೆಳಗಡೆ ಹೋಗೋ ಅಂಥದ್ದು. ಈ ರೀತಿ ಮಾಡೋದ್ರಿಂದ ಕೂಡ ಸೊಂಟ ನೋವಿನ ಸಮಸ್ಯೆಗೆ ನಾವು ಪರಿಹಾರವನ್ನು ಕಂಡುಕೊಳ್ಬಹುದು.
ಈ ಆಸನವನ್ನು ಮಾಡುವಾಗ ಎರಡು ಥರ ಇದೆ. ಒಂದು ಪೂರ್ತಿ ಮೇಲಕ್ಕೆತ್ತುವಂಥದ್ದು, ಇನ್ನೊಂದು ದೇಹವನ್ನು ಸ್ವಲ್ಪ ಮಾತ್ರ ಮೇಲಕ್ಕೆತ್ತುವಂಥದ್ದು. ಆರಂಭದ ದಿನಗಳಲ್ಲಿ ಬರೀ ಇಷ್ಟೇ ಮಾಡಿದ್ರೆ ಸಾಕಾಗತ್ತೆ. ನಿಧಾನಕ್ಕೆ ಆಮೇಲೆ ಜಾಸ್ತಿ ಸ್ಟ್ರೆಚ್ ಕೂಡ ಮಾಡ್ಕೊಳ್ಬಹುದು. ಈ ಅಭ್ಯಾಸಗಳಿಂದ ಬೆನ್ನಿನ ಸ್ನಾಯುಗಳಿಗೆ ಮಾತ್ರ ಅಲ್ಲ, ಉಸಿರಾಟದ ಸಮಸ್ಯೆಯಲ್ಲಿ ಕೂಡ ತುಂಬ ಪರಿಣಾಮಕಾರಿ. ಈಗ ಅಸ್ತಮಾ ಇರಬಹುದು ಅಥವಾ ಯಾವುದೇ ರೀತಿಯಾದ ಉಸಿರಾಟದ ಬ್ರಾಂಕೈಟಿಸ್ ಇರ್ಬೋದು, ಉಸಿರಾಟದ ಸಮಸ್ಯೆ ಇದೆ ಅಂದವರು ಪ್ರತಿನಿತ್ಯ ಈ ಅಭ್ಯಾಸವನ್ನು, ಭುಜಂಗಾಸನವನ್ನು ಮಾಡೋದ್ರಿಂದ ಅವರಿಗೆ ಉಸಿರಾಟದಲ್ಲಿ ಏನು ತೊಂದರೆ ಆಗ್ತಾ ಇದೆ ಅದು ಕಡಿಮೆ ಆಗತ್ತೆ. ಆದರೆ ಯಾವಾಗ ಅಸ್ತಮಾ ಅಟ್ಯಾಕ್ ಆಗಿದೆ ಆವಾಗ ಮಾಡುವಂಥದ್ದಲ್ಲ, ಉಳಿದ ದಿನಗಳಲ್ಲಿ ಯಾವಾಗ ನಾರ್ಮಲ್ ಆಗಿರ್ತೀವಿ ಅಂದರೆ ಅಷ್ಟೊಂದು ಸಮಸ್ಯೆ ಕಾಡ್ತಾ ಇರಲ್ಲ, ಪ್ರತಿದಿನ ಇದನ್ನು ಮಾಡ್ತಾ ಹೋದರೆ ಆ ಉಸಿರಾಟದ ಸಮಸ್ಯೆ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರೀತಿ ಬೆನ್ನು ನೋವು ಕೂಡ. ಇದನ್ನು ಇನ್ನೊಂದೇನು ಅಂದರೆ, ಯಾರಾದರೂ ಪೂರ್ತಿ ದಿನ ನಾವು ಏನೋ ಕಂಪ್ಯೂಟರ್ ಮುಂದೆ ಕೂತಿರ್ತೀವಿ ಅಥವಾ ಏನೋ ಕೆಲಸ ಮಾಡ್ತಾ ಇರ್ತೀವಿ ಅಂತ ಇದ್ರೂ ಕೂಡ ಸಂಜೆ ಹೊತ್ತು ಅಥವಾ ಮಧ್ಯದಲ್ಲಿ ಫ್ರೀ ಇರುವಾಗ ಒಂದು 5 ನಿಮಿಷ ಈ ಥರ ಸ್ಟ್ರೆಚಿಂಗ್ ಮಾಡಿಕೊಂಡ್ರೆ ಕೂಡ ಬೆನ್ನು ನೋವಿನ ಸಮಸ್ಯೆ ಕಡಿಮೆ ಆಗುತ್ತೆ. ಹೊಟ್ಟೆಯ ಆಪರೇಷನ್ ಆದವರು ಈ ಅಭ್ಯಾಸವನ್ನು ಮಾಡಬಾರ್ದು, ಅಥವಾ ಯಾವುದೇ ರೀತಿ ಸರ್ಜರಿ ಆಗಿದ್ದರೆ ಅವ್ರು ಇದನ್ನು ಮಾಡದೇ ಇದ್ದರೆ ಒಳ್ಳೆಯದು. ಉಳಿದಂತೆ ಸಾಮಾನ್ಯ ಎಲ್ಲರೂ ಕೂಡ ಮಾಡ್ಬೋದು. ಮತ್ತು ಎಂದಿನಂತೆ ಯಾವುದೇ ಆಸನವನ್ನು ಮಾಡಬೇಕಾದ್ರೆ ತಜ್ಞರ ಸಲಹೆ ತಗೊಂಡೇ ಅಭ್ಯಾಸವನ್ನು ಮಾಡಿ. ಮುಟ್ಟಾದವರು ಮತ್ತು ಗರ್ಭಿಣಿಯರು ಈ ಅಭ್ಯಾಸವನ್ನು ಮಾಡಬಾರ್ದು. ಉಳಿದಂತೆ ಎಲ್ಲರೂ ಕೂಡ ಈ ಅಭ್ಯಾಸವನ್ನು ಮಾಡಬಹುದು. ಇದಾದ ನಂತರ ನಾವು ಗೋಮುಖಾಸನ ಅನ್ನುವಂಥ ಒಂದು ಆಸನಕ್ಕೆ ಹೋಗೋಣ. ಇದು ಕೂಡ ಬೆನ್ನು ನೋವಿಗೆ ತುಂಬ ಪರಿಣಾಮಕಾರಿಯಾದ ಆಸನ. ಅದು ಕೂತ್ಕೊಂಡು ಮಾಡುವಂಥ ಆಸನ. ಅದು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಗೋಮುಖಾಸನ ಗೋವಿನ ಮುಖದಂತೆ, ಅಂದರೆ ಗೋವಿನ ಮುಖದ ಆಕಾರ ಹೇಗಿದೆಯೋ ಹಾಗೆ ಕಾಣುವಂತಹ ಒಂದು ಆಸನ ಗೋಮುಖಾಸನ. ಇದು ಕೂತ್ಕೊಂಡು ಮಾಡುವಂತಹ ಆಸನ. ನಾವು ಮೊದಲು ಸಮಸ್ಥಿತಿಯಲ್ಲಿ ಕೂತ್ಕೊಂಡು ಅನಂತರ ಕಾಲನ್ನು ಮಡಿಚಿ ಮಾಡುವಂಥದ್ದು. ಈ ಆಸನವನ್ನು ಮಾಡಬೇಕಾದ್ರೆ ಮೊದಲು ನಾವು ಸಮಸ್ಥಿತಿಯಲ್ಲಿರಬೇಕು. ಕಾಲುಗಳನ್ನು ಜೋಡಿಸಿ ಚಾಚಿ ಕೂತ್ಕೊಳ್ಬೇಕು. ಅನಂತರ ಕೈಗಳನ್ನು ದೇಹದ ಪಕ್ಕದಲ್ಲಿಡಬೇಕು. ಆಮೇಲೆ ಒಂದೊಂದು ಕಾಲನ್ನೇ ಮಡಿಸಿ ನಮ್ಮ ದೇಹದ ಬದಿಗೆ, ನಮ್ಮ ಪೃಷ್ಠದ sides of our hips we have to keep our legs. ಎರಡೂ ಕಾಲುಗಳನ್ನು ಮಡಿಸಿ, ಎರಡೂ ಮೊಣಕಾಲುಗಳು ಒಂದರ ಮೇಲೊಂದು, both knees on each other, ಒಂದರ ಮೇಲೊಂದು ಮೊಣಕಾಲುಗಳು ಬರೋ ಥರ ಇಟ್ಟು, ಇದರಲ್ಲಿ ಏನಾಗಬೇಕು ಅಂದರೆ ನಮ್ಮ ಸೊಂಟದ ಎರಡೂ ಬದಿಗಳಲ್ಲಿ ನಮ್ಮ ಪಾದ ಇರಬೇಕು. ಹಿಮ್ಮಡಿ ನಮ್ಮ ದೇಹದ ಬದಿಗೆ, ಬೆರಳುಗಳು ಹೊರಗಡೆ ಸೈಡಿಗೆ ಈ ಥರ ಚಾಚ್ಕೊಂಡಿರಬೇಕು. ಈ ಥರ ಎರಡೂ ಕಾಲುಗಳು ಒಂದೇ ಥರ ಇರಬೇಕು, ಬೆನ್ನು ನೇರವಾಗಿರಬೇಕು. ಇದು ಮೊದಲನೇ ಹಂತ. ಇದಾದ ಮೇಲೆ ಎರಡೂ ಕೈಗಳನ್ನು ಹಿಂದಿನಿಂದ ತಂದು ಒಂದಕ್ಕೊಂದು ಒಂದು ಕೈ ಮೇಲಿನಿಂದ ಒಂದು ಕೈ ಕೆಳಗಿನಿಂದ ತಂದು ಇಂಟರ್ಲಾಕ್ ಮಾಡಬೇಕು, ಹಿಡ್ಕೊಳ್ಬೇಕು. ಇದು ಸ್ವಲ್ಪ ಕಷ್ಟ ಆಗಬಹುದು ಕೆಲವರಿಗೆ, ಆದರೆ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಶೋಲ್ಡರ್ಸ್ ಏನಿದೆ, ಎದೆಯ ಭಾಗ ಏನಿದೆ, ಭುಜ ಏನಿದೆ, ಅದು ಓಪನ್ ಆಗುತ್ತೆ. ಯಾರು ಗೂನ್ಬೆನ್ ಮಾಡ್ಕೊಂಡು ಕೂತ್ಕೋತಾರೆ ಅಂಥವ್ರು ಪ್ರತಿದಿನ ಒಂದು 5-5 ನಿಮಿಷ ಈ ಅಭ್ಯಾಸವನ್ನು ಮಾಡಿದ್ರೆ ತುಂಬ ಸಹಾಯ ಆಗುತ್ತೆ. ಅದೇ ರೀತಿ ಈ ಥರ ಹಿಡ್ಕೊಂಡಾಗ ನಿಮಗೆ ಒಂದು ಸಾಮಾನ್ಯ ಸಮಸ್ಯೆ ಏನು ಅಂದರೆ, ಭುಜದ ನೋವಿದ್ದವರಿಗೆ ಇದು ಕಷ್ಟ ಆಗ್ಬೋದು. ಅವರು ಎಷ್ಟಾಗತ್ತೋ ಅಷ್ಟು ಮಾತ್ರ ಕೈಯನ್ನು ಹಿಡ್ಕೊಳ್ಬೋದು. ಇಲ್ಲಿ ತುಂಬ ಕ್ಲೀನಾಗಿ ಕಾಣಿಸ್ತಾ ಇದೆ, ಕೈಯನ್ನು ಹೀಗೆ ಹಿಡ್ಕೊಳ್ಬೇಕು. ಎಲ್ಲರಿಗೂ ಈ ಥರ ಹಿಡ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಎಷ್ಟು ತನಕ ಆಗತ್ತೋ, ನಮಗೆ ಕೇವಲ ಬೆರಳನ್ನು ಟಚ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಕೇವಲ ಅಷ್ಟನ್ನು ಕೂಡ ನಾವು ಮಾಡಬಹುದು. ಈ ಥರ ಪೊಸಿಷನಲ್ಲಿ ಒಂದು 10 ಉಸಿರಾಟಗಳ ಕಾಲ, 10 ರೌಂಡ್ಸ್ ಆಫ್ ಬ್ರೀದಿಂಗ್ ಹೀಗೆ ನಾವಿದ್ದು ನಂತರ ನಿಧಾನಕ್ಕೆ ಆಸನವನ್ನು ರಿಲೀಸ್ ಮಾಡಿ ಇನ್ನೊಂದು ಕಡೆಯಿಂದ ಮಾಡಬೇಕಾಗತ್ತೆ. ಈ ಅಭ್ಯಾಸವನ್ನು ಮಾಡುವಾಗ ಗಮನದಲ್ಲಿಟ್ಕೊಳ್ಬೇಕಾಗಿರೋದು ಎರಡು ಅಂಶ. ಮೊದಲನೇದು, ಮೊಣಕಾಲು ನೋವಿದೆಯಾ ಅನ್ನೋದು ಒಂದು. ಮೊಣಕಾಲು ನೋವಿದ್ರೆ ಈ ಅಭ್ಯಾಸವನ್ನು ಮಾಡೋದಕ್ಕಾಗೋಲ್ಲ. ಇನ್ನೊಂದು, ಫ್ರೋಸನ್ ಶೋಲ್ಡರ್ ಅನ್ನುವಂಥ ಒಂದು ಸಮಸ್ಯೆ ಇರುತ್ತೆ. ಅಂದರೆ ಅವರಿಗೆ ಕೈಯನ್ನು ಮೇಲಕ್ಕೆತ್ತಕ್ಕಾಗೋದಿಲ್ಲ, ಅಂಥವರು ಈ ಆಸನವನ್ನು ಮಾಡೋದಕ್ಕಾಗೋದಿಲ್ಲ. ಉಳಿದಂತೆ ಎಲ್ಲರೂ ಕೂಡ ಈ ಆಸನವನ್ನು ಪ್ರತಿನಿತ್ಯ ಮಾಡಿದ್ರೆ ಕುತ್ತಿಗೆ ನೋವು, ಬೆನ್ನು ನೋವು, ಜೀರ್ಣಕ್ರಿಯೆಯ ಸಮಸ್ಯೆ, ಮುಟ್ಟಿನ ಸಮಸ್ಯೆ, PCOD ಅಂಥ ಅಂಡಾಶಯಕ್ಕೆ ಮತ್ತು ಗರ್ಭಕೋಶಕ್ಕೆ ಸಂಬಂಧಿಸಿದ ಸಮಸ್ಯೆಗಳಾಗಿರ್ಬೋದು ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಈ ಎಲ್ಲ ಸಮಸ್ಯೆಗಳಿಗೂ ಇದು ಪರಿಹಾರ ಕೊಡುತ್ತೆ. ಕುತ್ತಿಗೆ ನೋವು, ಭುಜದ ನೋವು ಕೂಡ ಪರಿಹಾರ ಆಗುತ್ತೆ. ಅದರ ಜೊತೆಗೆ ಇದು ಏಕಾಗ್ರತೆ ಮತ್ತು ನೆನಪಿನ ಶಕ್ತಿ ಮತ್ತು ಮಾನಸಿಕ ಒತ್ತಡವನ್ನು ಕೂಡ ಈ ಆಸನ ಕಡಿಮೆ ಮಾಡುತ್ತೆ. ಗೋಮುಖಾಸನವನ್ನು ಪ್ರತಿದಿನ ನಾವು ಅಭ್ಯಾಸ ಮಾಡೋದ್ರಿಂದ ಬೆನ್ನು ನೋವಿನ ಸಮಸ್ಯೆಗೆ, ಬ್ಯಾಕ್ ಪೈನ್ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬಹುದು. ಗೋಮುಖಾಸನವನ್ನು ಈ ರೀತಿ ಒಂದು ಸೈಡಲ್ಲಿ ಮಾಡಿದ ನಂತರ ಇನ್ನೊಂದು ಬದಿಯಿಂದ ಕೂಡ ಮಾಡಬೇಕಾಗತ್ತೆ. ಅದಕ್ಕೆ ಮೊದಲು ರಿಲೀಸ್ ಮಾಡಿ, ಕೈಗಳನ್ನು ರಿಲೀಸ್ ಮಾಡಿ ಮತ್ತು ಕಾಲುಗಳನ್ನು ರಿಲೀಸ್ ಮಾಡಿ ಸಮಸ್ಥಿತಿಗೆ ಬರಬೇಕು. ಸಮಸ್ಥಿತಿಗೆ ಬಂದ ನಂತರ ಮೊದಲು ಯಾವ ಕಾಲು ಮೇಲಿಂದ ಬಂದಿತ್ತೋ ಈಗ ಆ ಕಾಲು ಕೆಳಗಡೆಯಿಂದ ಬರಬೇಕು. ಯಾವ ಥರ ಮೊದಲು ಮಾಡಿದ್ವೋ ಅದರ ಆಪೋಸಿಟ್ ಸೈಡಲ್ಲಿ ಆಪೋಸಿಟ್ ವಿಧಾನದಲ್ಲಿ ಮಾಡಿ. ಈಗ ಇನ್ನೊಂದು ಕೈ ಮತ್ತು ಮತ್ತೊಂದು, ಒಂದು ಕೈ ಕೆಳಗಿನಿಂದ ಇನ್ನೊಂದು ಕೈ ಮೇಲಿನಿಂದ. ಸೇಮ್ ಅದೇ ಅಭ್ಯಾಸವನ್ನು ಬೇರೆ ಇನ್ನೊಂದು ಬದಿಯಿಂದ ಅಭ್ಯಾಸ ಮಾಡುವಂಥದ್ದು. ಈ ರೀತಿ ಎರಡೂ ಕಡೆಯಿಂದ ಮಾಡೋದ್ರಿಂದ ಏನಾಗುತ್ತೆ, ದೇಹದ ಎಲ್ಲ ಕಡೆಯ ಸ್ನಾಯುಗಳಿಗೆ ಕೂಡ ನಾವು ಚಲನೆಯನ್ನು ಕೊಟ್ಟಂತೆ, ಎಲ್ಲ ಗಂಟುಗಳಿಗೆ ಚಲನೆ ಕೊಟ್ಟಂತೆ ಆಗುತ್ತೆ. ಇದು ಏಕಾಗ್ರತೆಗೆ ತುಂಬ ಒಳ್ಳೆಯದು. ಪ್ರತಿನಿತ್ಯ ನಾವು ಈ ಅಭ್ಯಾಸವನ್ನು ಮಾಡಬೇಕು.
ನಿಧಾನವಾಗಿ ಆಸನವನ್ನು ರಿಲೀಸ್ ಮಾಡಿ ಎರಡೂ ಕೈಗಳು ನಂತರ ಕಾಲುಗಳನ್ನು ಸ್ಟ್ರೆಚ್ ಮಾಡಿ ಸಮಸ್ಥಿತಿಗೆ ವಾಪಸ್ ಬರಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಬೆನ್ನು ನೋವಿದ್ರೆ ಅದನ್ನು ಹೇಗೆ ಸುಲಭವಾಗಿ ಪರಿಹಾರ ಮಾಡ್ಕೊಳ್ಬೋದು ಅಂತ. ಯಾವುದೇ ರೀತಿಯಾದಂಥ ಬೆನ್ನು ನೋವಿದ್ರೂ ಕೂಡ ತಜ್ಞರ ಸಲಹೆ ಪಡೆದು ಈ ಕೆಲವು ಆಸನಗಳನ್ನು ಪ್ರತಿನಿತ್ಯ ಮಾಡ್ತಾ ಬಂದರೆ, ರಿಪಿಟೇಷನ್ಸಲ್ಲಿ ಮಾಡ್ತಾ ಬಂದರೆ ನಮಗೆ ಬೆನ್ನು ನೋವು, ಸೊಂಟ ನೋವು, ಕುತ್ತಿಗೆ ನೋವು ಅಥವಾ ಭುಜದ ನೋವಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಈ ಆಸನಗಳಿಂದ ನಾವು ಪ್ರಯೋಜನ ಪಡ್ಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.